Hi hello welcome back to my channel guys. ಇವತ್ತು ಕೂಡ ನಮಗೆ ಮದುವೆಗೆ ಹೋಗ್ಲಿಕ್ಕೆ ಉಂಟು ಗೈಸ್. ಇವತ್ತು ಕೂಡ function ಇದೆ. ನೀವು ಅನ್ಕೋಬೋದು ದಿನನಿತ್ಯ ಕೂಡ ಇವರಿಗೆ ಫಂಕ್ಷನ್ನೇ ಕಾಣಬೇಕು, ಇವರು ಎಲ್ಲಿ ಮದುವೆ ಇರ್ತದೆ ಅಲ್ಲಿ ಹಾಜರಿರ್ತಾರೆ ಅಂತ ಅನ್ಕೊಳ್ಬೋದು. ಬಟ್ ಹಾಗೆಲ್ಲ ಗೈಸ್, ವಿಷಯ ಏನಂದರೆ ನಿನ್ನೆದು ವ್ಲಾಗಲ್ಲಿ ನಾನು ಹಾಕಿದೆ ಅಲ್ಲ, ಅದು ನಮ್ಮದು ನೇಬರ್ಸ್ ಇದ್ದು ಮದುವೆ ಇತ್ತು. ಸೊ ಹಾಗಾಗಿ ನಾವು ಅಲ್ಲಿಗೆ ಹೋಗಿದ್ವಿ. ನೇಬರ್ಸ್ ಅಂತ ಹೇಳಿದ ಮೇಲೆ ಹೋಗಲೇಬೇಕು, ಮತ್ತು ಅವರು ತುಂಬ ಹತ್ತಿರದವರು, ಹಾಗಾಗಿ ನಾವು ಅದು function ಅಟೆಂಡ್ ಮಾಡಲೇಬೇಕು ಅಲ್ಲ. ಸೊ ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಇವತ್ತು ಇರೋದು ನಮ್ಮದು ಅತ್ತೆಯ ಹತ್ತಿರದ ರಿಲೇಷನ್, ಅಂದರೆ ಮ್ಯಾಂಗ್ಳೂರಿದ್ದು ಹುಡುಗಿ, ಇಲ್ಲಿ ಮಡಿಕೇರಿಯದ್ದು ಹುಡುಗ. ಸೊ ಅಷ್ಟು ಹತ್ತಿರದ ರಿಲೇಷನ್ ಆಗಿರುವಾಗ ಮ್ಯಾಂಗ್ಳೂರಿಂದಲೇ ಇಲ್ಲಿಗೆ ಮದುವೆಗೆ ಬರ್ತಾ ಇರುವಾಗ ನಾವು ಹೋಗದೇ ಇರಲಿಕ್ಕೆ ಆಗೋದಿಲ್ಲ, ಹಾಗೆ ಅದು ಕೂಡ ಅಟೆಂಡ್ ಮಾಡಬೇಕು. ಹಾಗೆ ಮತ್ತೆ function ಕೂಡ ಅಲ್ಲದೆ ಇವತ್ತು ಗೆಸ್ಟ್ ಕೂಡ ಬರ್ತಿದ್ದಾರೆ ಗೈಸ್ ಮನೆಗೆ. ತುಂಬಾನೇ ಗೆಸ್ಟ್ ಇರ್ತಾರೆ, ಅಂದರೆ ಮ್ಯಾಂಗ್ಳೂರಿಂದ ಸುಮಾರು ಮಂದಿ ಬರ್ತಾರಲ್ಲ. ಹಾಗೆ ಗೈಸ್ ಇಲ್ಲಿ ನೋಡಿ ನಮ್ಮದು ಕಾಕ್ಟೈಲ್ ನೋಡಿ, ಅಂದರೆ ನಮ್ಮದು ಫಸ್ಟ್ ಪಾರಿವಾಳ ಇತ್ತಲ್ಲ ಗೈಸ್, ಅದು ನಾವು ಸೇಲ್ ಮಾಡಿದ್ವಿ. ಅಂದರೆ ಉಪದ್ರ ಆಗುತ್ತೆ ಅಂತ ಬೇರೆಯವರಿಗೆ ಅವರು ಕಿರಿಕಿರಿ ಮಾಡಿದ್ರಲ್ಲ, ಹಾಗಾಗಿ ನಾವು ಅದು ಸೇಲ್ ಮಾಡಿದ್ವಿ ಗೈಸ್. ಹಾಗಾಗಿ ನಾವು ಈ ಕಾಕ್ಟೈಲ್ ತೊಗೊಂಡ್ವಿ. ನೋಡಿದೆ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಈಗ ಬೇಗ ಬೇಗ ರೆಡಿಯಾಗಿ ಹೋಗಬೇಕು ಗೈಸ್ ಮದುವೆಗೆ. ಅಂದರೆ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಆಯಿತು, ಈಗ ನಾನು ಬಟ್ಟೆಗೆ ಐರನ್ ಎಲ್ಲ ಮಾಡಿ ರೆಡಿ ಆಗಬೇಕು. ಹಾಗೆ ಹೊರಡ್ತಾ ಇದ್ದೇವೆ ಗೈಸ್, ಮದುವೆಗೆ ಹೊರಡ್ತಾ ಇದ್ದೇವೆ. ಹಾಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೇಗ ಬೇಗ, ಮತ್ತು ಎಲ್ಲರಿಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ಓಕೆನಾ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಲ್ಲಿ ಬೆಲ್ ಐಕಾನ್ ಉಂಟಲ್ಲ, ಅದು ಮಿಸ್ ಮಾಡದೆ ಪ್ರೆಸ್ ಮಾಡಿ, ಆಲ್ ಮಾಡಿ, ಓಕೆನಾ. ಹಾಗೆ ನಾನು ಯಾವುದೆಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತೇನೆ ಎಲ್ಲ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಹಾಗೆ ನನಗೆ ಇಲ್ಲಿ ತುಂಬ ತುಂಬ ಇಷ್ಟ ಆಯಿತು ಗಾಯ್ಸ್, ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ಗೈಸ್ ಊಟ ಎಲ್ಲ ಮುಗಿಸಿ ಆಯಿತು. ಈಗ ಹುಡುಗ ಹುಡುಗಿ ಬೀಟು ಕುಡ್ದಂತ ಹೇಳ್ತಾರೆ, ಅಂದರೆ ನಮ್ಮ ಭಾಷೆಯಲ್ಲಿ ಹಾಗೆ ಹೇಳ್ತಾರೆ, ಮಾತ್ರ ಕನ್ನಡದಲ್ಲಿ ಏನು ಹೇಳುದಂತ ಗೊತ್ತಿಲ್ಲ. ಹಾಗೆ ಸ್ವಲ್ಪ ಮಂದಿಗೆ ಮುಸ್ಲಿಮರದ ಮದುವೆ ಹೇಗಿರ್ತಂತ ಗೊತ್ತಿರುತ್ತೆ, ಆದರೆ ಸ್ವಲ್ಪ ಮಂದಿಗೆ ಗೊತ್ತಿರುವುದಿಲ್ಲ. ಗೊತ್ತಿದ್ದವರು ನೋಡಿ ಈ ಥರ ಇರುತ್ತೆ. ಅಂದರೆ ಫಸ್ಟಿಗೆ ನಿಕಾ ಆಗುತ್ತೆ. ನಿಕಾ ಇದು ವಿಡಿಯೋ ಕ್ಲಿಪ್ ಇಲ್ಲ ಗೈಸ್ ನನ್ನ ಹತ್ತಿರ, ಸಾರಿ. ಇದ್ದರೆ ನಾನು ಅದು ಅಪ್ಲೋಡ್ ಮಾಡ್ತಿದ್ದೆ, ಅದು ಇಲ್ಲ ನನ್ನೊಟ್ಟಿಗೆ, ಮಿಸ್ ಆಯಿತು ಅದೊಂದು ಕ್ಲಿಪ್ಪು. ಮತ್ತು ನಮಗೆ ಊಟ ಮತ್ತು ಊಟ ಆಗುತ್ತೆ. ಮತ್ತು ಊಟ ಎಲ್ಲ ಆದಮೇಲೆ ಈ ಥರ ಬೀಟ್ ಕೂಡ್ದಂತ ಹೇಳ್ತಾರೆ.
ಹಾಗೆ ನೋಡಿದ್ರಲ್ಲ ಗೈಸ್, ನಮ್ಮದು ರೀತಿಯ ಮದುವೆ ಹೇಗಿರುತ್ತೆ ಅಂತ ಹೇಳಿ. ಆದಮೇಲೆ ಅಲ್ಲಿಂದ ಬರುವಾಗ ಈ ಮಕ್ಕಳಿಗಂತೂ ಯಾವುದಾದ್ರೂ ಶಾಪ್ ಕಂಡ್ರೆ ಸಾಕಲ್ವ, ಮತ್ತೆ ಅಲ್ಲಿ ನಿಲ್ಲಿಸೇ ಬಿಡ್ತಾರೆ. ಹಾಗಾಗಿ ಅವರಿಗೆ ಸ್ವಲ್ಪ ಐಟಮ್ ಎಲ್ಲ ತಕೊಂಡು ನಾವು ಮನೆಗೆ ರಿಟರ್ನ್ ಹೋಗ್ತಾ ಇದ್ದೇವೆ ಗೈಸ್. ಅಂದರೆ ಮ್ಯಾರೇಜ್ ಹಾಲ್ ಉಂಟಲ್ಲ, ಅದು ನಮ್ಮ ಮನೆಗೆ ಹತ್ತಿರ ಇರುದು. ಸೊ ಹಾಗಾಗಿ ನಾವು ನಡ್ಕೊಂಡೇ ಹೋಗ್ತಾ ಇದ್ದೇವೆ. ಹಾಗೆ ನೋಡಿ ಅಲ್ಲಿ ಅವರದ್ದು ಅಪ್ಪ ಬರ್ತಾ ಇದ್ದಾರೆ. ಹಾಗೆ ನೋಡಿ ಅವರ ಖುಷಿ ನೋಡಿ ಅಂತೆ. ಇಲ್ಲಿ ನೋಡಿ ಗೈಸ್, ನೆಲ್ಲಿಕಾಯಿ ನೋಡಿ, ಮೈಸೂರು ನೆಲ್ಲಿಕಾಯಿ ಹೇಳ್ತೀವಲ್ಲ, ಸಣ್ಣ ಸಣ್ಣದು. ನಂಗಂತೂ ತುಂಬ ಇಷ್ಟ ಗೈಸ್. ಅದು ಎಷ್ಟು ಆಗಿದೆ ಗೊತ್ತಾ ಅವರ ಮರದಲ್ಲಿ. ಹಾಗೆ ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ ಗೈಸ್, ಹಾಗಾಗಿ ಅವರಿಗೆ ಫುಡ್ಡು ಪ್ರಿಪರೇಷನ್ ಮಾಡಬೇಕಲ್ಲ. ಹಾಗಾಗಿ ನಾನಿವತ್ತು ಚಿಕನ್ ಇದು ಸಾರು ಮತ್ತು ಗೀ ರೈಸ್ ಮಾಡ್ತಾ ಇದ್ದೇನೆ. ನನಗೆ ಇದು ರೆಸಿಪಿ ಫುಲ್ಲಾಗಿ ಹಾಕ್ಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ ಮಾಡಿ ಹಾಕಿದ್ದೇನೆ. ನಿಮಗೆ ಬೇಕಿದ್ದರೆ ಇದರದ್ದು ರೆಸಿಪಿ ಕಮೆಂಟ್ ಮಾಡಿ, ನಾನು ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ, ಓಕೆನಾ? ನಿಮಗೆ ಮನೆಗೆ ಸುಮಾರು ಗೆಸ್ಟ್ ಬರೋದಾದರೆ, ಸುಮಾರು ಮಂದಿ ಬರೋದಾದರೆ, ನೀವು ಅರ್ಜೆಂಟಾಗಿ ಮಾಡಬೇಕಂದ್ರೆ ಉಂಟಲ್ಲ, ಇದು ಈಸಿಯಾಗಿ ಮಾಡ್ಬೋದು. ಇದು ಬೇಗ ಆಗ್ತದೆ ಮತ್ತು ಸುಮಾರು ಮಂದಿಗೆ ಕೂಡ ನೀವು ಸರ್ವ್ ಮಾಡ್ಬೋದು, ಅಷ್ಟು ಒಳ್ಳೆಯದಾಗ್ತದೆ ಆಯಿತಾ. ಹಾಗೆ ನಾನು ಈ ಸಾರು ಮಾಡಿದೆ, ಮತ್ತು ಗೀ ರೈಸ್ ಮಾಡಿದೆ, ಮತ್ತು ಮಸಾಲೆ ಮಸಾಲೆ ಉಂಡೆ ಇತ್ತು, ಅಂದರೆ ಚಿಕನಿದು ಮಸಾಲೆ ಉಂಡೆ ಇತ್ತು. ಅದು ಎಂತ ಪುಂಡಿ ಟೈಪ್ ಮಾಡಿ ಅದರೊಳಗೆ ಮಸಾಲೆ ಹಾಕಿ ಪುಂಡಿ ಟೈಪ್ ಮಾಡೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಮೂರು ಐಟಮ್ ಮಾಡಿದ್ವಿ ನಾವು ನೈಟಿಗೆ. ಹಾಗೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಗೈಸ್. ಈ ವ್ಲಾಗ್ ಇಷ್ಟ ಆಯ್ತಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗೆ ಆಯಿತು ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ. ಹಾಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.